Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಗೊತ್ತಿದ್ದಂಗೆ ಈಗಿನ ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿ ಹಲವಾರು ರೈತ ವಿರೋಧಿ ಕಾರ್ಯಕ್ರಮಗಳನ್ನ ಕೂಡ ಮಾಡ್ಕೊಂತ ಬಂದಿದೆ. ಸುಮಾರು ತಮಗೆ ಗೋ ಗೋರಕ್ಷಣೆಗಳದು ಹಿಂದೆ ನಮ್ಮ ಒಂದು ಬಿ ಜೆ ಪಿ ಸರ್ಕಾರ ಇರೋ ಹೊತ್ತಿನಲ್ಲಿ ಹದಿನೈದು ಜಿಲ್ಲಾದಲ್ಲಿ ಗೋಶಾಲೆಗಳನ್ನ ನಾವು ಪ್ರಾರಂಭಿಸಿದ್ವಿ. ಆ ಗೋಶಾಲೆಗಳನ್ನು ಈಗಿನ ಕಾಂಗ್ರೆಸ್ ಸರ್ಕಾರ ಹಂತ ಹಂತವಾಗಿ ಹಂತ ಹಂತವಾಗಿ ಮುನ್ಸು ಮುಚ್ಚಬೇಕನ್ನೋ ಒಂದು ಇದರಲ್ಲಿ ಬಂದಿದೆ. ಏನಪ್ಪ ಅಂತಂದರೆ ಅವ್ರೇನು ಹೇಳ್ತಾ ಇದ್ದಾರಪ್ಪ ಅಂತಂದರೆ ಗೋಗಳು ಬರ್ತಾ ಇಲ್ಲ, ಅದಕ್ಕೋಸ್ಕರ ನಾವು ಗೋಶಾಲೆಗಳನ್ನ ಮುಚ್ಚುತ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಸುಳ್ಳು ಸುಳ್ಳು ವರದಿ. ಗೋಶಾಲೆಗಳು ಗೋಶಾಲೆಗಳು ಭಾಳ ಚೆನ್ನಾಗಿ ನಡೀತಾ ಇದ್ದಾವೆ. ನಾವು ಕೂಡ ಪ್ರತಿಯೊಂದು ಗೋಶಾಲೆಗಳಿಗೂ ಹೋಗಿ ಬಂದೀವಿ. ಗೋಶಾಲೆ ಗೋ ಆಕಳುಗಳು ಭಾಳ ಇದ್ದಾವೆ. ಆದರೆ ಈಗಿನ ಸರ್ಕಾರ ಯಾವುದೋ ಒಂದು ನೆಪ ಹೇಳಿ ಹಿಂದೂ ಒಂಥರ ಹಿಂದೂ ಒಂದು ಜ ನಮ್ಮ ಸಮಾಜಕ್ಕೆ ಏನಪ್ಪ ಅಂತಂದರೆ ಇವರು ಯಾವುದೋ ಒಂದು ವಿರೋಧ ಮಾಡ್ಬೇಕಪ್ಪ ಅನ್ನೋ ಒಂದು ರೀತಿಯಲ್ಲಿ ಇವತ್ತು ಗೋಮಾತೆಗೆ, ಇವತ್ತು ಗೋಗುಳಪ್ಪ ಅಂತಂದರೆ ನಮ್ಮ ಭಾರತ ಸಂಸ್ಕೃತಿ ಇದರಲ್ಲಿ ಒಂದು ಗೋಮಾತೆ ಅಂತೇಳಿ ನಾವು ಕರಿತೀವಿ. ಆ ಗೋಮಾತೆನ ಇವತ್ತು ಇವರು ಆ ಗೋಶಾಲೆಗಳನ್ನ ಹಿಂದೆ ಇರೋದು ಚೆನ್ನಾಗಿ ನಡೀತಾ ಇರೋಟ್ರನ್ನ ಕೂಡ ಮುಚ್ಚಬೇಕನ್ನೋ ಒಂದು ಹಂತದಲ್ಲಿ ಇದು ಮಾಡ್ತಾ ಇರೋದ್ರಿಂದ ಸುಮಾರು ಈಗ ನಾವೇನು ಮಾಡ್ತಾ ಇದೀವಪ್ಪ ಅಂತಂದರೆ ನಾವು ರೈತ ಮೋರ್ಚಾ ವತಿಯಿಂದ ಇದನ್ನು ಉಗ್ರವಾದ ಹೋರಾಟಗಳನ್ನ ಮುಂದುಗಡೆ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂತಂದರೆ ಗೋಶಾಲೆಗಳನ್ನ ಮುಚ್ಚಬಾರ್ದು. ಆ ಒಂದು ಆಕಳುಗಳು ಒಂಥರ ಇದು ಒಂದು ಮಾತೆ ಸಮಾನ, ತಾಯಿ ಸಮಾನ. ಇವತ್ತು ತಾಯಿ ಹಾಲು ಎಷ್ಟು ಮಗಗೆ ಪ್ರಾಮುಖ್ಯತೆಯೋ ಅದೇ ರೀತಿ ಕೂಡ ಗೋಶಾ ಗೋ ಇವುಗಳು ಆಕಳು ಇದು ಹಾಲನ್ನು ಕೂಡ ಅಷ್ಟೇ ಪ್ರಾಮುಖ್ಯತೆ ಪಡೆದಿರ್ತತೆ. ಅದಕ್ಕೋಸ್ಕರ ಕೇಂದ್ರ ಸರ್ಕಾರ ಸುಮಾರು ಒಂದು ಕಾರ್ಯಕ್ರಮಗಳನ್ನ ಕೂಡ ಅನುದಾನಗಳನ್ನ ಕೂಡ ನಮ್ಮ ರಾಜ್ಯ ಸರ್ಕಾರಕ್ಕೆ ಕೊಟ್ಟರೂ ಕೂಡ ಅವ್ರನ್ನ ಅದನ್ನು ಪಾಲನೆ ಮಾಡ್ತಾ ಇಲ್ಲ ಅವರು. ಅದಕ್ಕೋಸ್ಕರ ಇವರು ಮುಚ್ಚೋ ಹಂತದಲ್ಲಿದ್ದಾವ, ಮುಚ್ಚಬೇಕು ಅನ್ನೋ ಒಂದು ಹಂತದಲ್ಲಿ ಅವರು ತಯಾರು ಮಾಡಿಕೊಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಇದನ್ನು ಮುಚ್ಚಬಾರ್ದು, ಯಾವುದೇ ರೀತಿಲಿಂದನೂ ಚೆನ್ನಾಗಿ ಗೋಶಾಲೆಗಳನ್ನ ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ಮುಂದುಗಡೆ ಉಗ್ರವಾದ ಹೋರಾಟಗಳನ್ನ ಕೂಡ ಇಟ್ಕೊಳ್ತಾ ಇದ್ದೀವಿ. ಅದೇ ರೀತಿ ರಾ
ಈ ಕರ್ನಾಟಕದಲ್ಲಿ ಎಷ್ಟಿದಾವೆ, Ballari ಜಿಲ್ಲೆಗೆ ಎಷ್ಟು ಅದಾವೆ?
ರಾಜ್ಯದಲ್ಲಿ ಟೋಟ್ಲು ಒಂದು ಒಂದು ಪಾಯಿಂಟ್ ಹತ್ತು ಕೋಟಿ ಜಾನುವಾರುಗಳಿದಾವ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಗೋಶಾಲೆಗಳು ಸೊ ಅದು ನಮಗೆ ಮಾಹಿತಿ ನಾಳೆ ನಾಡಿದ್ದು ಒಂದು ಹೋರಾಟ ಇಟ್ಕೊಳ್ತಾ ಇದ್ದೀವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.